ಮಾರಣಾಂತಿಕ ಕಾನೂನುಗಳನ್ನು ವಾಪಸ್ ತಗೊಳ್ಲಿಕ್ಕೆ ರೈತ ಸಂಘಟನೆ ಕಾರಣ ಆಗಿತ್ತು. ಅವತ್ತು ಆದಂಥ ಮಾತಿನ ಪ್ರಕಾರ ಈ ಕನಿಷ್ಠ ಬೆಂಬಲ ಬೆಲೆಯನ್ನು ಶಾಸನಬದ್ಧಗೊಳಿಸ್ತೀವಿ, ಅದಕ್ಕೆ ಸ್ವಲ್ಪ ವೇಳೆ ಕೊಡಿ, ತೀರ್ಮಾನ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಒಪ್ಪಿಗೆ ಸೂಚಿಸಿತ್ತು. ಆದರೆ ಆ ಒಪ್ಪಿಗೆಯಿಂದ ಹಿಂದಕ್ಕೆ ಹೋದಾಗ ಈಗ ಮತ್ತೆ ದೆಹಲಿ ಗಡಿಯಲ್ಲಿ ಹರಿಯಾಣ, ಪಂಜಾಬ್ನ ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಲವಾರು ರೈತರು ಅಲ್ಲಿ ಉಪವಾಸವನ್ನು ಕುಳಿತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಅವರೆಲ್ಲರ ಬೆಂಬಲಕ್ಕಾಗಿ, ಅವರ ಬೆಂಬಲ ಸೂಚಿಸೋಕ್ಕೋಸ್ಕರ ನಾವು ಕೂಡ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು 23ನೇ ತಾರೀಕು ಮಾಡ್ತಾ ಇದ್ವಿ. ಜೊತೆಗೆ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ರೈತರಿಗೆ ಬೇರೆ ಬೇರೆ ರೀತಿಯ ಆತಂಕಗಳು ಜಾಸ್ತಿ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೆಚ್ಚು ಇರ್ತಕ್ಕಂಥವ್ರ ಪರವಾಗಿ ಕೆಲವು ತೀರ್ಮಾನಗಳಾಗಬೇಕು, ಅದು ಆಗ್ತಾ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಒಂದು ಉದಾಹರಣೆ, ಇವತ್ತು ಉಂಡೆ ಕೊಬ್ಬರಿಗೆ ನಾವು ಬೆಂಬಲ ಬೆಲೆಯನ್ನು ಕೊಡಬೇಕು ಸರ್ಕಾರ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದು. ರಾಜ್ಯ ಸರ್ಕಾರ ಪ್ರತಿ ವರ್ಷವೂ ಅದರ ಉಂಡೆ ಕೊಬ್ಬರಿ ಉತ್ಪಾದನಾ ವೆಚ್ಚವನ್ನು ಲೆಕ್ಕ ಹಾಕಿ ತೋಟಗಾರಿಕೆ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಗಳಿಂದ ಕೇಂದ್ರ ಸರ್ಕಾರಕ್ಕೆ ಅದನ್ನು ಶಿಫಾರಸು ಮಾಡುತ್ತೆ. ಈ ವರ್ಷ 24, 23, 24ರಲ್ಲಿ 18,638 ರೂಪಾಯಿಯನ್ನು ಉತ್ಪಾದನಾ ವೆಚ್ಚ ಅಂತ ಹೇಳಿ ಕಳಿಸ್ಕೊಟ್ಟಿದೆ. ಅದು MS Swaminathan ವರದಿ ಪ್ರಕಾರ ಅದಕ್ಕೆ ಲಾಭವನ್ನು ಸೇರಿಸಿ ಕೊಡಬೇಕು. ಆದರೆ ಕೇಂದ್ರ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ. ಹಾಗಾಗಿ ಯಾವ ಬೆಳೆಗಳಿಗೂ ಕೂಡ ಸರಿಯಾದ ಬೆಲೆಯನ್ನು ಕೊಡ್ತಾ ಇಲ್ಲ. ನಾವು ಸುಮಾರು 35 ವರ್ಷಗಳಿಂದ ರೈತ ಸಂಘಟನೆ ಮುಖ್ಯವಾಗಿ ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ಕೊಡಬೇಕು, ಇಲ್ಲ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಅಂತ ಪ್ರತಿ ವರ್ಷ ಹೋರಾಟಗಳನ್ನು ನಡೆಸ್ತಾ ಬಂದಿದ್ದು, ಯಾವ ಬೆಳೆಗಳಿಗೂ ಕೂಡ ವೈಜ್ಞಾನಿಕ ಬೆಲೆಯನ್ನು ಅದು. ಹಾಗಾಗಿ ಇವತ್ತು ರೈತರ ಬದುಕು ಅಧೋಗತಿಯಾಗಿದೆ. ಮುಖ್ಯವಾಗಿ ನಮಗೆ ಆಹಾರ, ಆರೋಗ್ಯ, ಶಿಕ್ಷಣ ಇವತ್ತು ತುಂಬ ದುಬಾರಿ ಆಗ್ತಾಯಿದೆ. ನಮ್ಮ ಕೊಬ್ಬರಿ ಬೆಲೆ 120 ರೂಪಾಯಿ ಇದ್ದರೆ ಬೇಳೆ, ಅಕ್ಕಿ, ಬೆಲ್ಲ ನಾವು ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ತಾ ಇದೆ. ನಾವೇ ಇಷ್ಟು ಆದರೆ ಕಾರ್ಮಿಕರು, ದುಡಿಯೋರು, ದಿನಗೂಲಿ ನೌಕರರು ಹೇಗೆ ಜೀವನ ಮಾಡಬೇಕು? ಇದನ್ನು ಚಿಂತೆ ಮಾಡಬೇಕಾಗಿತ್ತು. ಈಗ ಒಂದೇ ಬೆಲೆಗೆ ಕೊಬ್ಬರಿಗೆ ಇತ್ತೀಚಿನ ದಿನಗಳಲ್ಲಿ ಕಳೆದ ತಿಂಗಳು ನಾವು ಏನು ಬೇಡಿಕೆ ಇಟ್ಟಿದ್ರೂ ಕೂಡ ಕೇಂದ್ರ ಸರ್ಕಾರ 1 ಕೆಜಿಗೆ 1 ರೂಪಾಯಿ ಮಾತ್ರ ಜಾಸ್ತಿ ಮಾಡಿದೆ, ಕ್ವಿಂಟಾಲ್ಗೆ 100 ರೂಪಾಯಿ ಜಾಸ್ತಿ ಮಾಡಿದೆ. ಅದು ನಮ್ಮ ಇಡೀ ತೆಂಗು ಬೆಳೀತಕ್ಕಂಥ ರೈತ ಸಮುದಾಯಕ್ಕೆ ಅಥವಾ ನಾವು ಅದನ್ನು ಧಿಕ್ಕರಿಸ್ತಾ ಇದ್ದೀವಿ. ಜೊತೆಗೆ ಅದರ ವಿರುದ್ಧ ಒಂದು ಪ್ರತಿಭಟನೆ ಮತ್ತು ಉಪವಾಸ ಸತ್ಯಾಗ್ರಹವನ್ನು 23ನೇ ತಾರೀಕು, ಇದೇ ಮುಂದೆ ಬರ್ತಕ್ಕಂಥ 23ನೇ ತಾರೀಕು ಗುರುವಾರ ಆಡಳಿತ ಸೌಧದ ಎದುರುಗಡೆ ಹಮ್ಮಿಕೊಂಡಿದ್ದೀವಿ. ಅವತ್ತು ನಾವು ಏನು ಕೇಂದ್ರ ಸರ್ಕಾರ 1 ರೂಪಾಯಿಗಳನ್ನು ಕೊಟ್ಟು ನಮ್ಮನ್ನು ಅವಮಾನಿಸಿದೆ, ಅದೇ 1 ರೂಪಾಯಿ ನಾಣ್ಯವನ್ನು ಪ್ರತಿ ರೈತರು ನಮ್ಮ.